ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಮಾಡಬೇಕು ಅಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಇವಾಗ ಮುಂದಾಗಿದೆ. ಏನದು ಅಪ್ಡೇಟು? ಒಂದು ಎಷ್ಟು ಜನ ಫಲಾನುಭವಿಗಳಿಗೆ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾನಿಲ್ಲಿ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಕಳೆದ ಒಂದು ತಿಂಗಳು ಇಂದನೂ ನಾನು ಏನು ಹೇಳ್ತಿದ್ದೆ ಅಂದರೆ, ಸುಮಾರು 1.78 ಸಾವಿರ ಮಹಿಳೆಯರಿಗೆ, ಅಂದರೆ ಹತ್ತತ್ರ 2 ಲಕ್ಷ ಮಹಿಳೆಯರಿಗೆ ಯಾರ್ಯಾರು ಇನ್ಕಮ್ ಟ್ಯಾಕ್ಸು ಮತ್ತು GST ಯಾರು ಕಟ್ತಾಯಿದ್ರೋ ಅವರಿಗೆಲ್ಲ ಹಣ ಬರೋದಿಲ್ಲ. ಅವ್ರನ್ನ ಗೃಹಲಕ್ಷ್ಮಿ ಒಂದು ಸ್ಕೀಮಿಂದ ಹೊರಗಿಟ್ಟಿದ್ದಾರೆ, ಅವರ ಒಂದು ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದನ್ನು ನಾನು ಮಾಹಿತಿ ಕೊಟ್ಟಿದ್ದೆ. ಅದು ನಿಜವಾಗ್ಲೂ ತುಂಬ ಜನಕ್ಕೆ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿದೆ ಅದೇ ರೀತಿಯಾಗಿ. ಆದರೆ ಇವಾಗ ಇದರ ಒಂದು ಬಗ್ಗೆ ಒಂದು ಗುಡ್ ನ್ಯೂಸನ್ನು ಸರ್ಕಾರದವರು ಇವಾಗ ಕೊಡ್ತಾ ಇದ್ದಾರೆ. ಅಂದರೆ ಇದರಲ್ಲಿ ಒಂದಷ್ಟು ಬದಲಾವಣೆ ಆಗೋ ಚಾನ್ಸಸ್ ಇದೆ ಅನ್ನೋದನ್ನು ಇವಾಗ ಒಂದಷ್ಟು ಅಪ್ಡೇಟ್ಗಳು ಬಂದಿದೆ. ಏನು ಅಪ್ಡೇಟು ಅಂದರೆ, ಇವಾಗ ನಿಮ್ಗೆ gruhalakshmi ಯೋಜನೆ ಫಲಾನುಭವಿಗಳಲ್ಲಿ ಸುಮಾರು ಪ್ರತಿ ತಿಂಗಳು ಎಷ್ಟು ಜನ ತೊಗೊಂಡಿದ್ದಾರೆ ಅಂದರೆ 1,21,00,000 ಮಹಿಳೆಯರು ತೊಗೊಂಡಿದ್ದಾರೆ. ಅದರಲ್ಲಿ 2 ಲಕ್ಷ ಮಹಿಳೆಯರಿಗೆ ಹತ್ತತ್ರ ಹಣವನ್ನು ಕ್ಯಾನ್ಸಲ್ ಮಾಡಿದರು. ಏನಕ್ಕೆ ಅಂದರೆ ಫೈಲ್ ಅಂದರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಿದ್ದಾರೆ ಮತ್ತು GST file ಮಾಡ್ತಿದ್ದಾರೆ ಅಂತ. ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋರು ಅವ್ರಿಗೆ ಏನಂದರೆ ಅವ್ರಿಗೇನು ಬದಲಾವಣೆ ಆಗಿಲ್ಲ. ಅಂದರೆ ಸುಮಾರು 76,000 ಜನರಷ್ಟು ಇನ್ಕಮ್ ಟ್ಯಾಕ್ಸನ್ನು ಫೈಲ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಯಾವುದೇ ಒಂದು ಬದಲಾವಣೆ ಆಗ್ತಿಲ್ಲ. ಯಾಕಂದರೆ ಅದು ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ದಾರೆ ಅಂದರೆ ಅವರು ಸಿರಿವಂತರು, ಅಂದರೆ ಅನುಕೂಲಸ್ಥರು ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಇನ್ಕ್ಲೂಡ್ ಮಾಡ್ತಾಯಿಲ್ಲ. ಆದರೆ ಏನು ಒಂದು 1,06,000 ಮಹಿಳೆಯರು ಯಾರು ಒಂದು GSTನ ಕಟ್ತಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಗೃಹಲಕ್ಷ್ಮಿ ಸ್ಕೀಮಿಂದ ಹೊರಗಿಟ್ಟಿದ್ರು, ಅವ್ರಿಗೆಲ್ಲ ಒಂದು ಶುಭ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಇಂಥವ್ರನ್ನ ಒಂದಷ್ಟು ಜನಗಳನ್ನ ಇವಾಗ ಏನು ಮಾಡ್ತಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಈ ಒಂದು GST pay ಮಾಡೋರನ್ನ ಕನ್ಸಿಡರ್ ಮಾಡ್ತಿದ್ದಾರೆ. ಯಾಕೆ ಅಂದರೆ ಒಂದು ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಮಾಡಿರೋರಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಸಣ್ಣ ಅಂಗಡಿಗಳನ್ನ ಇಟ್ಕೊಂಡು ವಹಿವಾಟುಗಳನ್ನು ನಡೆಸೋರು ಶ್ರೀಮಂತರಲ್ಲ. ಯಾಕೆ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಸಣ್ಣ ಒಂದು ಅಂಗಡಿ ಇಟ್ಕೊಂಡು ಶಾಪ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತೀವಿ ಅಂದರೆ ಅವರು ಸಹ ಇಲ್ಲಿ GSTನ ಕಟ್ಟಲೇಬೇಕಾಗುತ್ತೆ. ಯಾಕಂದರೆ ಟ್ರಾನ್ಸಾಕ್ಷನ್ ತೋರಿಸ್ಬೇಕಲ್ವ. ಸೊ ಅವಾಗ ಈ GSTನ ಕಟ್ಟಲೇಬೇಕಾಗುತ್ತೆ. ಅಂಥ ದೊಡ್ಡ ಬಿಸ್ನೆಸ್ ಮಾಡ್ತಾರಲ್ಲ, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು ಇರ್ತಾರೆ. ಒಂದೇ ಒಂದು GST ಕಟ್ತಿದ್ದಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಅಂಥವ್ರನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಸರ್ಕಾರದವರು ಹೊರಗಿಟ್ಟಿದ್ರು. ಆದರೆ ಅದನ್ನು ಇವಾಗ ಮತ್ತೆ ರೀಕನ್ಸಿಡರ್ ಮಾಡಬೇಕು. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು GSTನ ಕಟ್ತಿರ್ತಾರೆ. ಸೊ ಅಂಥವ್ರನ್ನ ಒಂದು ಗೃಹಲಕ್ಷ್ಮಿ ಹಣವನ್ನು ನಾವು ಕ್ಯಾನ್ಸಲ್ ಮಾಡಬಾರ್ದು ಅಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಇವಾಗ ಮತ್ತೆ ಸರ್ಕಾರಕ್ಕೆ ಈ ಒಂದು ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ.
ಈ ರೀತಿಯಾಗಿ ಒಂದು ಪ್ರಸ್ತಾವನೆಯನ್ನು ಮುಂದಿಟ್ಟಿರೋದ್ರಿಂದ 99% ಸರ್ಕಾರದವರು ಇದನ್ನು ಕನ್ಸಿಡರ್ ಮಾಡೇ ಮಾಡ್ತಾರೆ ಅಂತ ಇವಾಗ ಒಂದು ಬಂದಿರುವ ಒಂದು ಅಪ್ಡೇಟ್ಗಳಿಂದ ಬರ್ತಾ ಇದೆ. ಈ ರೀತಿಯಾಗಿ ಸರ್ಕಾರ ಏನಾದರೂ ಈ ಒಂದು ಪ್ರಸ್ತಾವನೆಯನ್ನು ಅಂದರೆ ಒಪ್ಕೊಂಡು ಈ GST ಅವರು ದುಡ್ಡನ್ನು ಕೊಡೋಣ ಅಂತ ಅಂದರೆ ನಿಮ್ಮ ಒಂದು ಏನು ಕಳೆದ ಒಂದು 2-3 ತಿಂಗಳಿಂದ ಹಣ ಯಾರ್ಯಾರಿಗೆ ಅಂದರೆ 11, 12, 13ನೇ ಕಂತು ಹಣ ಎಷ್ಟೋ ಜನಕ್ಕೆ ಇನ್ನೂ ಬಂದಿಲ್ವಲ್ಲ, ಆ ರೀತಿಯಾಗಿ GST ಪೇಯರ್ವ್ರಿಗೂ ಸಹ ಹಣ ಬಂದಿಲ್ಲ. ಈ ರೀತಿಯಾಗಿ ಪ್ರಸ್ತಾವನೆಯನ್ನು ಮುಂದಿಟ್ಟಿರೋದ್ರಿಂದ ಹಣ ಅವ್ರಿಗೂ ಕೊಡಬೇಕು ಅಂತಂದರೆ ಇನ್ನು ಮುಂದಿನ ದಿನಗಳಲ್ಲಿ ಯಾರು ಈ GST payer ಅಂತ ಸ್ಟೇಟಸ್ ಬರ್ತಾಯಿತ್ತೋ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂಥವ್ರಿಗೂ ಸಹ ಇನ್ನು ಮುಂದಿನ ಕಂತುಗಳ ಹಣ ಬರುವಂಥ ಚಾನ್ಸಸ್ಸು 100% ಇದೆ ಅಂತಲೇ ಇವಾಗ ಎಲ್ಲ ಕಡೆ ಅಪ್ಡೇಟ್ ಬರ್ತಾ ಇದೆ. ಈ ರೀತಿ ಏನಾದರೂ ಆಯಿತು ಅಂದರೆ ಸುಮಾರು 1,06,000 ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಮತ್ತೆ ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು GST ಪೇರ್ಗೆ ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಅಪ್ಡೇಟ್ ಆಗಿ ಎಲ್ಲರಿಗೂ ಹಣ ಬರುತ್ತೆ ಅಂದಾಗ ಖಂಡಿತವಾಗೂ ನಾನು ಮತ್ತೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಲೇಟೆಸ್ಟಾಗಿ ಬಂದಿರುವಂಥ ಒಂದಷ್ಟು ಅಪ್ಡೇಟ್, ಅಂದರೆ ಈ ರೀತಿಯ ಒಂದು ಚರ್ಚೆ ನಡೀತಾ ಇದೆ, ಪ್ರಸ್ತಾವನೆಯನ್ನು ಮುಂದಿಟ್ಟಿದ್ದಾರೆ ಅನ್ನೋದು ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟು. ಇದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಮತ್ತೆ ಪ್ರೋಸೆಸ್ ಆಗಿ ಹಣನ ಬಿಡುಗಡೆ ಮಾಡ್ತಾರೆ ಅಂದಾಗ ಮತ್ತೆ ನಾನು ಖಂಡಿತ ಹೊಸ ಅಪ್ಡೇಟನ್ನು ನಿಮಗೆ ಖಂಡಿತವಾಗ್ಲೂ ಕೊಡ್ತೀನಿ. ಮತ್ತು 12 ಮತ್ತು 13ನೇ ಕಂತಿನ ಹಣನ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಕೇಳೋದಾದರೆ, ಕಳೆದ ಒಂದು ವಿಡಿಯೋಲ್ಲೂ ಸಹ ನಾನು ತಿಳಿಸಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ತಮ್ಮ ಒಂದು ಟ್ವೀಟ್ನಲ್ಲಿ ತಿಳಿಸಿದರು, ಶೀಘ್ರದಲ್ಲೇ ಒಂದು ಹಣ ಎಲ್ಲರ ಒಂದು ಖಾತೆಗೆ ಬರುತ್ತೆ ಅಂತ ಹೇಳಿದರು. ಎಲ್ಲರ ಒಂದು ನಂಬಿಕೆಯಂತೆ ಈ ತಿಂಗಳ ಎಂಡ್ ಅಂದರೆ ಎಂಡ್ ಒಳಗಡೆ ಹಣ ಬರ್ಬೋದು ಅಂತ ಇವಾಗ ಚರ್ಚೆ ಆಗ್ತದೆ. ನೋಡೋಣ, ಅದು ಒಂದು ಹಣ ರಿಲೀಸ್ ಆಗಿದ ತಕ್ಷಣ ಅದನ್ನು ಸಹ ನಾನು ಅಪ್ಡೇಟ್ನ ನಿಮಗೆ ಕೊಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಈ ಗೃಹಲಕ್ಷ್ಮಿ ಯೋಜನೆ ಖಂಡಿತವಾಗೂ ಸ್ಟಾಪ್ ಆಗಲ್ಲ, ಸ್ವಲ್ಪ ತಡ ಆಗ್ತಾಯಿದೆ. ಬಟ್ ಖಂಡಿತವಾಗ್ಲೂ ಒಟ್ಟಿಗೆ 4,000 ರೂಪಾಯಿ ಹಣ ಅಂತೂ ಬಂದೇ ಬರುತ್ತೆ ಅಂತ ಸರ್ಕಾರದವರೇ ಒಂದು ಭರವಸೆನೇ ಕೊಟ್ಟಿದ್ರಿಂದ ಸೊ ಯಾರೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇವಿಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು ಅಥವಾ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು ಅಥವಾ ಡೈಲಿ ನ್ಯೂಸ್ಗಳ ಮಾಹಿತಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಒಂದು ಮಾಹಿತಿ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನಿಸುತ್ತೆ, ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.